ಇಲ್ಲ ದುಡ್ಡು ಇಲ್ಲ ಏನೋ ಸಣ್ಣ ಚಿಕ್ಕ ಹೊಸ ನುಂಗು ಇರ್ತದೆ ಅದು ಸಿಕ್ಕಾಕೊಂಡಿರ್ತದೆ ಗಂಟಲೊಳಗಡೆ ಅಂತ ಸಮಯದಲ್ಲಿ ತಾಯಂದಿರು ಏನು ಏನ್ ಮಾಡ್ತಾರೆ ಅಂದ್ರೆ ಅವ್ರಿಗೆ ಗೊತ್ತಾಗಲ್ಲ ಅವರು ಹಾಸ್ಪಿಟಲ್ ದೂರ ಇರುತ್ತೆ ಆ ಮಗು ಅಲ್ಲಿ ಹಾಸ್ಪಿಟಲ್ ತೊಗೊಂಡು ಹೋಗೋರು ಏನತ್ತೆ ಉಸಿರಾಡೋದು ಏನ್ಮಾಡ್ತಾರೆ ಡೆತ್ ಆಗಿ ಸತ್ತ ಹೋಗುತ್ತೆ ಆದ್ರೆ ಮಗು ಆ ತಾಯಿಗೆ ಗೊತ್ತಾದ್ರೆ ಇಲ್ಲಿ ಗೊತ್ತಾಗುತ್ತೆ ಇದು ಶ್ವಾಸ ತಗೊಳಕ್ಕೆ ಪ್ರಾಬ್ಲಮ್ ಆಗ್ತದೆ ತ್ರಾಸಾಗ್ತದೆ ಅನ್ನೋದು ಅದು ನೋಡಿದ್ರೆ ನಾವು ಯಾವ ರೀತಿ ಎ ಇದು ಮಗು ಮಾಡ್ತಾರಂತ ಇವ್ರು ಮಾಡಿ ತೋರಿಸ್ತಾರೆ ಮಗು ಏನ್ ಮಾಡ್ಬೇಕು ಹಾ ನೋಡಿ ಎರಡು ಗ್ಯಾಪ್ ಇಡಬೇಕು ಬಂದ್ ಮಾಡಬಾರ್ದು ಎರಡು ಬೆಲ್ಟು ಒಂದು ಕುರ್ಚಿ ಮೇಲೆ ಅಂದ್ರೆ ಅದ್ರ ದುಡ್ಡು ಕಾಯಿನ್ ಏನೇ ವಸ್ತು ಇರ್ತಲ್ಲ ಅದು ಹೊರಗಡೆ ಬರ್ಲಿಕ್ಕೆ ಅದು ಮುಚ್ಚಿದ್ರೆ ಅದು ಹೊರಗಡೆ ಇಡಬೇಕು ಈ ತರ ಮೊಳೆಕಾಲ ಮೇಲೆ ಮಗುನ ಹೊಲಿಸಿದ್ರು ಆ ನಂತರ ಕೈ ಇದೆಲ್ಲ ಹ್ಯಾಂಡು ಪ್ರೆಸ್ ಮಾಡ್ತಾ ತಳ್ತಾ ಇಲ್ಲ ಹಿಂದುಗಡೆ ಆ ಹಿಂದುಗಡೆ ತಳ್ಳುದ್ರಿಂದ ತಳ್ಳುದ್ರ ಜೊತೆಗೆ ಅದು ಏನು ಇದಿರುತ್ತಲ್ಲ ಅದು ಹೊರಗಡೆ ಬರ್ತದೆ ಮತ್ತೆ ನೋಡಬೇಕು ಸಾರಿ ಒರ್ಗೇ ಬೇಕಲ್ಲ ಏನೋ ಸೀದ ಇದು ಗೋಡೆ ಆಡ್ತೀರ ಚಿಕ್ಕ ಗುಟ್ಟೆ ದಿಂದಗಡೆ ಹೌದು ಹಾಂ ಕಾಣ್ತಾ ಇದೆಯಾ ಪ್ರೆಸ್ ಮಾಡಬೇಕು ಮುಂದೆ ತಳ್ಬೇಕು ಅಲ್ಲಿ ಒತ್ತ ಮುಂದಗಡೆ ಹೊತ್ತು ಮುಂದೆ ಹೊತ್ತು ಕಳಿದ್ರೆ ಅದ್ರ ಜೊತೆಗೆ ಹೊರಗಡೆ ಬರುತ್ತೆ